ಏನ್ ಡಿಮಾಂಡ್ ಅಂತ ಕೇಳ್ತಾ ಇದ್ರು. ಈ congress government ಬಂದಾಗಿಂದ ನಿಮ್ಮನ್ನು ಹೊರಗೆ ಹಾಕಿದಂಗೆ ಆಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ಮ ಕಮ್ಯುನಿಟಿದವ್ರು ಇದ್ದವ್ರು ಸಚಿವರು ತುಟಿ ಬಿಚ್ಚುತ್ತಾ ಇಲ್ಲ, ನಿಮ್ಮ ಸಚಿವರಂತೂ ಬಾಲನ ಹಾಕಿಬಿಟ್ಟಾರ, ಹಾಕ್ಯಾರ, ಯಾರು ಶಾಸಕರು ಮಾತಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಏನಂತಾರಲ್ಲ, ಆ ಮೂಮೆಂಟ್ ಓನ್ಲಿ ಬಿಜೆಪಿ ವಿರುದ್ಧ ಇತ್ತು.
ನಿಮ್ಗೆ ಆ ಮರ್ಯಾದೆ ಇಲ್ಲ ಅಂತ.
ಈಗ ಕಾಂಗ್ರೆಸ್ ಬಂದ್ಮೇಲೆ ನೀವೇನೋ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಅಂತ ಅನಿಸ್ತಾ ಇದೆ.
ನಿಮ್ಗೆ ಒಂದೇನು ಒಂದು BJP ಸರ್ಕಾರದಲ್ಲಿ ಒಂದು ಏನು ಸರ್ಕಾರ ತಲೆ ಬಾಗಿಲ್ಲ, ಆ ಮರ್ಯಾದೆ ಕಾಂಗ್ರೆಸ್ಸಲ್ಲಿ ಇಲ್ಲ ನಿಮಗೆ.
ಏನು ಮಾಡ್ತೀವಿ, ವ್ಯವಸ್ಥೆ ಹಂಗಾಗಿದೆ. ನನಗೆ ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಮಗೆಲ್ಲರೂ ನೋವಿದೆ. ಅದಕ್ಕೆ ನಾಳೆ ಸಭೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ಏನು ಮಾಡೋದಪ್ಪ. ಈಗ ನಾವು ಶಾಂತವಾಗಿ ಹೋರಾಟ ಮಾಡಿದ್ವಿ. ಆದರೆ ಸರ್ಕಾರ ಹೊಸದಾಗಿ ಬಂದ್ರಿಂದ ಒಂದೇ ಸರಿ ನಾವು ಉಗ್ರ ಹೋರಾಟ ಮಾಡೋದು ಬೇಡ. ಯಾವ ರೀತಿಯಾಗಿ ಹಿಂದಿನ ಯಡಿಯೂರಪ್ಪ ಸರ್ಕಾರ ಬಂದಾಗ ನಾವು ಆರಂಭದಲ್ಲಿ ಶಾಂತವಾಗಿ ಹೋರಾಟ ಮಾಡಿದ್ವಿ. ಯಾವಾಗ ನಾವು ಉಪವಾಸ ಸತ್ಯಾಗ್ರಹ ಕೈ
ಒಂದಿನೂ congress government ಗಡುವು ಕೊಡಲಿಲ್ಲ ತಾವು.
ಯಾರು ಈಗ ಸ್ಟಾರ್ಟ್, ಈಗ 12 ಜಿಲ್ಲೆ ಮುಗಿಸೇವಲ್ಲ, 18 ಜಿಲ್ಲೆ ಪೂರ್ತಿ ಮುಗಿದ ಮೇಲೆ ಅವಾಗ ಉಗ್ರ ಹೋರಾಟ ಮಾಡ್ಬೇಕನ್ನೋದು ತೀರ್ಮಾನ ಚರ್ಚೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ.
congress government
ಈಗ ಮೊದಲನೇ ಹಂತವಾಗಿ ನಾವು ಇಷ್ಟಲಿಂಗ ಪೂಜೆ ಮೂಲಕ ಹೋರಾಟ ಮಾಡಿದ್ವಿ ದೇವರ ಧ್ಯಾನದಲ್ಲಿ. ಈಗ 12 ಜಿಲ್ಲೆ ಮುಗಿಸೇವಿ, ನಾಳೆ 13 ಜಿಲ್ಲೆ ಕಾರವಾರ ಜಿಲ್ಲೆ, ಇನ್ನು 18 ಜಿಲ್ಲೆನೂ ಆದಷ್ಟು 2-3 ತಿಂಗಳ ಮುಗಿಸ್ಬಿಡ್ತೀವಿ. ಮುಂದೆ ಆ ಹೋರಾಟ ಹೆಂಗಿರುತ್ತೆ ಅನ್ನೋದನ್ನ ನಾವು ಮತ್ತೆ ಮಾಧ್ಯಮ ಮೂಲಕ ನಿಮಗೆಲ್ಲ ಮಾಹಿತಿ ಕೊಡ್ತೀವಿ.
ಯಾಕೋ ಕಾಂಗ್ರೆಸ್ ಬಗ್ಗೆ ಬಹಳ ಮೃದು ಧೋರಣೆ ಇದ್ದಂಗೆ ಅನಿಸ್ತಾ ಇದೆ ನಿಮ್ಗೆ.
ಮೃದು ಧೋರಣೆ ಅಂತಲ್ಲ, ಇವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ ನಾವೆಲ್ಲ.
ಅಲ್ಲ, ನಿಮ್ಮ ಸಚಿವರನ್ನ ರಾಜೀನಾಮೆ ಕೊಡಕ್ಕೆ ಹೇಳ್ತೀರೇನ್ರಿ ನೀವು?
ಬಹುತೇಕ
ಯಾಕಂದ್ರೆ ನಿಮ್ಮ ಡಿಮಾಂಡ್ ಫುಲ್ಫಿಲ್ ಆಗ್ತಾ ಇಲ್ಲ. ನಿಮ್ಮ ಸಚಿವರು ಕ್ಯಾಬಿನೆಟ್ ತೆಗೆದು ಏನು ಉಪಯೋಗ?
ಈಗ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿದಾಗಿದ್ರೆ ಅವಾಗ ರಾಜೀನಾಮೆ ಕೊಡಿಸಿದ್ದೆ.
ಹರಿಬೋದಲ್ಲ, ಪ್ರೆಷರ್ ಆಗತ್ತಲ್ಲ.
ರಾಜೀನಾಮೆ ಕೊಡೋದ್ರಿಂದ ಯಾವುದೇ ಆ ಸಮಸ್ಯೆ ಬಗೆಹರಲಿಕ್ಕೆ ಸಾಧ್ಯವಿಲ್ಲ. ಆ ಉದ್ದೇಶ ಒತ್ತಡ ಹಾಕ್ಬೇಕು, ನೀವು ಹೇಳೋದು ಸಹಜ. ನಾವೇಂತಿದ್ವಿ, ಇವ್ರು 12 ಜನ ಗೆದ್ದಿದ್ರು, ಇವ್ರು ಬಹುತೇಕ ಧ್ವನಿ ಎತ್ತಾರೆ ಮಾತಾಡ್ತಾ ಅಂದ್ಕೊಂಡಿದ್ವಿ. ಯಾಕೆ ಇವ್ರಿಗೆ ಟೈಮ್ ಸಿಕ್ಕಿಲ್ಲ ಮಾತಾಡೋಕ್ಕೆ. ಇನ್ಮೇಲೆ ಧ್ವನಿ ಎತ್ತಿ, ಏನು ಜೂನ್ 24ನೇ ತಾರೀಕಿಗೆ ಅಧಿವೇಶನ ಶುರು ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಧ್ವನಿ ಎತ್ತಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವಿವತ್ತು ಪ್ರಯತ್ನ. ಯಾಕೆಂದ್ರೆ ನಾವು ಹಿಂದೆ ಯಡಿಯೂರಪ್ಪನ ಸರ್ಕಾರ ನಮಗೆ ಮಾತು ಕೊಟ್ಟರು, 5 ವರ್ಷ ವೇಟ್ ಮಾಡಿದ್ವಿ, 2008ನೇ ಇಸ್ವಿ 2013ವರೆಗೆ. ಅವಾಗೇನೂ ಆಗಲಿಲ್ಲ. 2019ಕ್ಕೂ ಶಾಂತ ಹೋರಾಟ ಮಾಡಿದ್ವಿ. ಯಾವಾಗ ಪಾದಯಾತ್ರೆ ಸಂದರ್ಭದಲ್ಲಿ ಅವರು ಮಾತಿಗೆ ತಕ್ಕ ನಡಿಲ ಕಾರಣ ಉಗ್ರ ಹೋರಾಟ ಆಯಿತು. ಅದಕ್ಕೆ ಇವ್ರು ಹೊಸ್ದಾಗಿ ಬಂದ ಒಂದು 9 ತಿಂಗಳು ನೋಡಿದ್ವಿ, ಇವ್ರು ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆ ನೋವು ನನಗೆ ಭಾಳ ಇದೆ. ಆ ಕಾರಣಕ್ಕೆ ಆ ನೋವಿದೆ ಅಂತ ಸುಮ್ಮ ಕುತ್ಕೊಂಡು ಬೇಡ ತಿಳ್ಕೊಂಡು ಹೋರಾಟ ಮೂಲಕವಾಗಿ ಜನರನ್ನು ಜಾಗೃತಿ ಮೂಡಿಸಿ ಮುಂದಿನ ಹೋರಾಟ ಸ್ವರೂಪ.
ಅಲ್ಲ.